ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಸೋಮವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಈ ದಿನದ ದ್ವಾದಶ ರಾಶಿಗಳ ಫಲಾಫಲಾನುಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಇವತ್ತಿನ ದಿನ ಚೆತ್ ಪೂಜಾ ಅಂತ ನೋಡ್ತೀವಿ. ಇದು ಬಹಳ ಮುಖ್ಯವಾಗಿ ಬಿಹಾರದ ಜನರು, ಆ ಕಡೆ ಬಿಹಾರದ ಕಡೆಯವರು ತುಂಬ ಅದ್ಧೂರಿಯಾಗಿ ಪೂಜೆ ಮಾಡ್ತಕ್ಕಂಥದ್ದು, ಸುಮಾರಾಗಿ ತುಂಬಾ ವಿಶೇಷವಾಗಿ ನಡೀತಕ್ಕಂಥ ಹಬ್ಬದಲ್ಲಿ ಒಂದು ಈ ಚೆತ್ತು ಪೂಜಾ. ಅಂದರೆ ಸೂರ್ಯನನ್ನು ಆರಾಧಿಸ್ತಕ್ಕಂಥ ಸಮಯ. ನಮಗೆ ಸೂರ್ಯ ಆರೋಗ್ಯಕಾರಕ, ಪಿತೃಕಾರಕ ಇವೆಲ್ಲ ಕರಿತೀವಿ. ಸರ್ಕಾರಿ ಯೋಗಕ್ಕೆ ಕಾರಕ ಆಗಿರ್ತಕ್ಕಂಥದ್ದು ಸೂರ್ಯ ಕೂಡ. ರಾಜ ಸನ್ಮಾನ, ರಾಜವೈಭೋಗ ಬೇಕು ಅಂದರೆ ಸೂರ್ಯನ ತತ್ವ ಬಹಳ ಮುಖ್ಯ. ಇವತ್ತಿನ ದಿನ ಸೂರ್ಯನನ್ನು ಆರಾಧಿಸ್ತಕ್ಕಂಥ ದಿನ. ಒಂದು ವಿಶೇಷವಾಗಿ ಕಾರ್ತೀಕ ಮಾಸದ ಸೋಮವಾರ ಈ ದಿನ ಷಷ್ಠಿ ತಿಥಿ ಇರ್ತಕ್ಕಂಥ ಸಮಯ. ಈ ಸಮಯದಲ್ಲಿ ನಾವು ಅಂದರೆ ಕೆಲವೊಂದು ಪ್ರದೇಶಗಳಲ್ಲಿ ಸೂರ್ಯನನ್ನು ವಿಶೇಷವಾಗಿ ಆರಾಧನೆಯನ್ನು ಮಾಡ್ತಕ್ಕಂಥದ್ದು. ಸನ್ರೈಸ್ ಆಗ್ತಕ್ಕಂಥ ಸಂದರ್ಭದಲ್ಲಿ ಸೂರ್ಯನ ಆರಾಧನೆ, ಸೂರ್ಯನ ಮಂತ್ರಗಳು, ಆದಿತ್ಯ ಹೃದಯ ಪಠಣೆಗಳನ್ನು ಮಾಡ್ತಾ ಸೂರ್ಯನನ್ನು ಆರಾಧಿಸ್ತಕ್ಕಂಥ ಸಮಯ ಭಾಳ ವಿಶೇಷವಾಗಿರ್ತಕ್ಕಂಥ ದಿನದಲ್ಲೂ ಒಂದು ಕೂಡ. ಈ ದಿನ ಸೂರ್ಯನ ಆರಾಧನೆಯಿಂದ ಆರೋಗ್ಯ ಅಥವಾ ಪಿತೃದೋಷ ನಿವಾರಣೆ, ಅನೇಕ ರೀತಿಯಾದಂಥ ಸಮಸ್ಯೆಗಳು ಕೂಡ ಸೂರ್ಯನಿಗೆ ಅರ್ಘ್ಯವನ್ನು ಪ್ರಧಾನವಾಗಿ ಕೊಡ್ತಕ್ಕಂಥದ್ರಿಂದ ಸೂರ್ಯನ ಒಂದು ಸಮಸ್ಯೆ ಇರ್ತಕ್ಕಂಥದ್ದು ಜಾತಕದಲ್ಲಿ ನಿವಾರಣೆ ಆಗುತ್ತೆ ಅಂತ ಹೇಳುತ್ತೆ ಈ ದಿನದ. ಈ ದಿನದ ಮಹತ್ವ ಅಷ್ಟು ಶುಭ ಇರ್ತಕ್ಕಂಥದ್ದು ನಾವು ನೋಡ್ತೇವೆ ಸ್ನೇಹಿತರೆ. ಹಾಗಾಗಿ ಈ ದಿನ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ, ಕೊನೆಯಲ್ಲಿ ಭಾಳ ವಿಶೇಷವಾಗಿ ದುಸ್ವಪ್ನಗಳು ಕಾಡ್ತಾ ಇದೆ, ನಿದ್ರೆ ಬರ್ತಾ ಇಲ್ಲ, ಕೇವಲ ಈ ಪುಷ್ಪಗಳನ್ನು ನಿಮ್ಮ ತಲೆದಿಂಬನ ಹತ್ತಿರದಲ್ಲಿ ಇಟ್ಕೊಂಡು ಮಲ್ಕೊಳ್ಳಿ. ಖಂಡಿತ ಇದೇ ನಿದ್ದೆ ಸರಿಯಾಗಿ ಅಂದರೆ ಬರ್ತಕ್ಕಂಥದ್ದು, ಕೆಟ್ಟ ಸ್ವಪ್ನಗಳು ದೂರ ಆಗ್ತಕ್ಕಂಥದ್ದು ಇರ್ತದೆ. ಫಸ್ಟು ಈ ದಿನ ಪಂಚಾಂಗ ಶ್ರವಣವನ್ನು ಮಾಡೋಣ. ಈ ದಿನ ಸೋಮವಾರ, ಷಷ್ಠಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲಪಕ್ಷ, ಸುಕರ್ಮ ಯೋಗ ಇರ್ತಕ್ಕಂಥ ಸಮಯ, ಕೌಳವಕರಣ ಇರ್ತಕ್ಕಂಥದ್ದು, ಚಂದ್ರ ಮೂಲ ನಕ್ಷತ್ರ ಧನುರಾಶಿಯಲ್ಲಿ ಮುಂದುವರಿತಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ 7:41 ನಿಮಿಷದಿಂದ 9 ಗಂಟೆ 9 ನಿಮಿಷದವರೆಗೂ. ಹಾಗೆ ಯಮಗಂಡ ಕಾಲ ಬೆಳಗ್ಗೆ 10 ಗಂಟೆ 36 ನಿಮಿಷದಿಂದ ಮಧ್ಯಾಹ್ನ 12 ಗಂಟೆ 4 ನಿಮಿಷದವರೆಗೂ. ಗುಳಿಕ ಕಾಲ ಮಧ್ಯಾಹ್ನ 1 ಗಂಟೆ 31 ನಿಮಿಷದಿಂದ 2 ಗಂಟೆ 59 ನಿಮಿಷದವರೆಗೂ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತ ಮಧ್ಯಾಹ್ನ 12 ಗಂಟೆ 27 ನಿಮಿಷದಿಂದ 1 ಗಂಟೆ 11 ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಬೆಳಗ್ಗೆ 8 ಗಂಟೆ 43 ನಿಮಿಷದಿಂದ 9 ಗಂಟೆ 28 ನಿಮಿಷದವರೆಗೂ. ಚಂದ್ರ ಇವತ್ತಿನ ದಿನ ಸಹಿತ ಧನುರಾಶಿ ಮೂಲ ನಕ್ಷತ್ರದಲ್ಲಿ ಮುಂದುವರಿತಾನೆ. ಹಾಗಾಗಿ ದ್ವಾದಶ ರಾಶಿಗಳ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋಣ. ಮೊದಲು ಮೇಷರಾಶಿಯವಲ್ಲ. ಮೇಷರಾಶಿಯವರಿಗೆ ಹಣಕಾಸು ವಹಿವಾಟುಗಳು ಸ್ವಲ್ಪ ಸರಿಯಾಗಿ ನೋಡ್ಕೊಳ್ಳಿ, ಸಾಧಾರಣವಾಗಿರ್ತದೆ. ಮಕ್ಕಳೊಟ್ಟಿಗೆ ಬಾಂಧವ್ಯ ಸರಿಯಾಗಿರಲಿ. ಮನಸ್ಥಿತಿ ಹಾಗೆ ಪರಿಸ್ಥಿತಿಗಳನ್ನು ಶುಭ್ರವಾಗಿಟ್ಕೊಳ್ಳಿ. ಸ್ವಲ್ಪ ಲೇಸಿನೆಸ್ ಕಡಿಮೆ ಮಾಡಿ, ಡಿಪೆಂಡೆನ್ಸಿಯನ್ನು ಕಡಿಮೆ ಮಾಡಿ. ಸಾಧ್ಯವಾದಷ್ಟು ಈ ದಿನ ಕೇವಲ ನಿಮ್ಮ ಬುದ್ಧಿಶಕ್ತಿಯನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸಗಳು ಭಾಳ ಶುಭವನ್ನು ಕೊಡುತ್ತೆ. ಧಾರ್ಮಿಕವಾಗಿರ್ತಕ್ಕಂಥ ಒಲವುಗಳು ಮೇಷರಾಶಿಯವರಿಗೆ ಜಾಸ್ತಿ ಆಗ್ತದೆ. ಮಕ್ಕಳೊಟ್ಟಿಗಿನ ಬಾಂಧವ್ಯವನ್ನು ಚೆನ್ನಾಗಿಟ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ವಿದ್ಯಾರ್ಥಿಗಳಿಗೆ ಶುಭತ್ವ ಇರ್ತಕ್ಕಂಥ ದಿನ. ವ್ಯಾಪಾರದಲ್ಲಿ ಸಾಧಾರಣವಾಗಿರ್ತದೆ. ಒಂದು ಯೂಶಲಿ ಈ ದಿನ ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ ಒಂದು ಬದಲಾವಣೆಯ ಸಮಯವಾಗಿ ಬರುತ್ತದೆ. ಖಂಡಿತವಾಗಿ ಕೆಲಸದಲ್ಲಾದರೂ ಆಗಿರ್ಬೋದು ಅಥವಾ ಯಾವುದಾದ್ರೂ ವಿಚಾರದಲ್ಲಿ ಒಂದು ಬದಲಾವಣೆ ಬರುತ್ತೆ, ಶುಭವಾಗ್ತದೆ, ಒಳ್ಳೆಯದಾಗಲಿ. ಹಾಗೆ ವೃಷಭ ರಾಶಿಯವರ ಈ ದಿನದ ಫಲಾಫಲ. ಆ ವೃಷಭ ರಾಶಿಯವರಿಗೆ ನೋಡಿ, ನಾನು ಹೇಳಿದಾಗೆ ಸ್ವಲ್ಪ ಮಟ್ಟಿಗೆ ಈ ದಿನ ಚೂರು ಮನೆಯ ವಾತಾವರಣ ವಿಚಾರದಲ್ಲಿ ಕಿರಿಕಿರಿಗಳಾಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಆ ವಿಚಾರದಲ್ಲಿ ಆ ವೃಷಭ ರಾಶಿಯವರು ಜಾಗರೂಕರಾಗಿರಬೇಕು. ಅನ್ಯತಃ ತಮ್ಮ ಅಹಮಿಂದ, ತಮ್ಮ ಕೋಪದಿಂದ ಅನರ್ಥಗಳನ್ನು ಆಗ ತಪ್ಪಿಸಿ, ವಾಹನಾದಿಗಳಿಂದ ಸ್ವಲ್ಪ ಜಾಗರೂಕರಾಗಿ ಇರ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ಭಾಳ ಮುಖ್ಯ. ಆದರೆ ಸೈಟ್ ಖರೀದಿ ಯೋಗ ಇರ್ತಕ್ಕಂಥದ್ದು, ಭೂಮಿ ವಿಚಾರದಲ್ಲಿ ಲಾಭ ಬರ್ತಕ್ಕಂಥ ಸಾಧ್ಯತೆಗಳನ್ನು ತೋರ್ತದೆ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ದಿನ. ವೃಷಭ ರಾಶಿ ವ್ಯಾವಹಾರಿಕವಾಗಿ ನೋಡೋದಾದರೆ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ಆದರೆ ಹಣ ಉಳಿದಲೇ ಇರ್ತಕ್ಕಂಥ ಕಾಂಬಿನೇಷನ್ ತೋರಿಸ್ತದೆ. ಸ್ವಲ್ಪ ಎಚ್ಚರವಾಗಿರ್ರಿ. ಸಾಧ್ಯವಾದರೆ ಗಣಪತಿಗೆ ಕ್ಷೀರಾಭಿಷೇಕವನ್ನು ಮಾಡಿಸಿ, ಶುಭವಾಗ್ತದೆ. ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಕೆಲವೊಂದು ನಿರ್ಧಾರಗಳನ್ನು ತಗೊಳ್ತಕ್ಕಂಥ ಸಂದರ್ಭಗಳು ಒದಗಿ ಬರುತ್ತೆ. ಅದು ತಮ್ಮ ಜೀವನದಾಗಿರ್ಬೋದು, ಹಣಕಾಸಿನ ವಿಚಾರಗಳಾಗಿರ್ಬೋದು. ಇದನ್ನು ಧಾರಾಳವಾಗಿ ತಗೊಳ್ತಕ್ಕಂಥ ಒಂದು ದಿನ. ಧೈರ್ಯ ಗೇಡಬೇಡಿ, ಧೈರ್ಯದಿಂದ ಈ ಕೆಲಸವನ್ನು ಮಾಡಿ. ಧೈರ್ಯ ಕೆಟ್ಟರೆ ಸ್ವಲ್ಪ ಕೆಲಸದಲ್ಲಿ ತೊಡಕು ಜಾಸ್ತಿ ಆಗ್ತದೆ. ನಿರ್ಗಳವಾಗಿರ್ತಕ್ಕಂಥ ನಿಮ್ಮ ಮಾತುಗಳು ಶುಭವನ್ನು ತರ್ತಕ್ಕಂಥದ್ದಿರುತ್ತೆ. ವ್ಯಾಪಾರಸ್ಥರಿಗೂ ಶುಭ ಬರ್ತದೆ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ, ಕಟಕ ರಾಶಿ ತಕ್ಕಂಥವ್ರಿಗೆ ಶುಭವಾಗ್ತಕ್ಕಂಥದ್ದಿದೆ.
ಇನ್ನು ಮದುವೆ ವಿಚಾರಗಳಲ್ಲಿ ಹಾಗೆ ತಮ್ಮ ದಾಂಪತ್ಯದ ವಿಚಾರಗಳಲ್ಲಿ ಸಂಧಾನ ಬರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಅದನ್ನು ನೀವಾಗೆ ನೀವು ರೆಫ್ಯೂಸ್ ಮಾಡ್ತಕ್ಕಂಥ ಸನ್ನಿವೇಶಗಳು ಕೂಡ ನಿರ್ಮಾಣ ಆಗ್ತದೆ. ಗಣಪತಿಯ ಪ್ರಾರ್ಥನೆ ಶುಭವನ್ನು ತರುತ್ತೆ. ಕಟಕ ರಾಶಿ. ಕಟಕ ರಾಶಿಯ ಅಧಿಪತಿ 6ರ ಸ್ಥಾನದಲ್ಲಿದ್ದಾನೆ. ಹಣಕಾಸು ಸ್ವಲ್ಪ ಸಮಸ್ಯೆ, ಕುಟುಂಬದಲ್ಲಿ ಸ್ವಲ್ಪ ಸಮಸ್ಯೆ, ಹಾಗೆ ಸಾಲದ ಬಾಧೆ ಇರ್ತಕ್ಕಂಥ ದಿನ. ಗುರುವಿನ ಅನುಗ್ರಹವಿದೆ, ಆದರೂ ಸಹಿತವಾಗಿ ಕಟಕ ರಾಶಿಯವರಿಗೆ ಬಾಧೆ ಅಂತ ಕಾಡ್ತದೆ. ಆರೋಗ್ಯದಲ್ಲಿ ಸ್ವಲ್ಪ ಜಾಗರೂಕತೆ ಆಗಿರ್ತಕ್ಕಂಥದ್ದು, ಕುಟುಂಬ ವಿಚಾರವಾಗಿ ಸ್ವಲ್ಪ ನೋಡ್ಕೋಬೇಕು. ವ್ಯಾಪಾರ ವಹಿವಾಟುಗಳು ಸಾಧಾರಣವಾಗಿ ನಡೀತದೆ. ಸಾಧ್ಯವಾದಷ್ಟು ತಮ್ಮ ಮಾತಿನ ಮೇಲೆ ನಿಗಾ ಇಡಿ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥದ್ದಿದೆ. ಕಟಕ ರಾಶಿಯಲ್ಲಿರ್ತಕ್ಕಂಥವರು ತ್ರಯಂಬಕ ಮಂತ್ರವನ್ನು ಪಠನೆ ಮಾಡಿ, ಶುಭವಾಗ್ತದೆ. ಹಾಗೆ ಸಿಂಹರಾಶಿ. ಸಿಂಹರಾಶಿಯವರು ಈ ದಿನ ಸ್ವಲ್ಪ ಮಟ್ಟಿಗೆ ಆರೋಗ್ಯದ ವಿಚಾರ, ಹಣಕಾಸಿನ ವಿಚಾರದಲ್ಲಿ, ವ್ಯಾಪಾರದ ವಿಚಾರದಲ್ಲಿ ನಷ್ಟವನ್ನು ಹೊಂದತಕ್ಕಂಥ ಕಾಂಬಿನೇಷನ್ ಇದೆ. ಸ್ವಲ್ಪ ಜಾಗರೂಕರಾಗಿ. ಯಾವುದೇ ಕಾರಣಕ್ಕೂ ಅನ್ಯತಃ ಸ್ನೇಹಿತರು ಮತ್ತೊಂದು ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಜಾಗರೂಕರಾಗಿ ನಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು ಬರುತ್ತೆ. ಪ್ರೀತಿಯ ವಿಚಾರದಲ್ಲಿ ಮೋಸವಾಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ ಅಂತ ಹೇಳುತ್ತೆ. ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಭಾಳ ಮುಖ್ಯ. ಗಣಪತಿಯ ಪ್ರಾರ್ಥನೆ ಸ್ವಲ್ಪ ಮಟ್ಟಿಗೆ ನಿಮಗೆ ಶುಭತ್ವವನ್ನು ತರ್ತದೆ. ಕನ್ಯಾ ರಾಶಿ ನೋಡಿ, ಕನ್ಯಾ ರಾಶಿಯವರೆಗೂ ಕೂಡ ವಿಭಿನ್ನತೆ ಇದೆ. ವ್ಯಾಪಾರ ವಹಿವಾಟುಗಳು ಸ್ವಲ್ಪ ಹಿನ್ನಡೆಯನ್ನು ತರುತ್ತೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಸೋಂಬೇರಿತನ ಕಾಡ್ತಕ್ಕಂಥದ್ದು ಈ ಕನ್ಯಾ ರಾಶಿ ವಿದ್ಯಾರ್ಥಿಗಳಿಗೆ ತೋರಿಸ್ತದೆ. ಹಾಗೆ ಕನ್ಯಾ ರಾಶಿಯವರು ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ, ವಾಹನಾದಿಗಳಿಂದ ಸ್ವಲ್ಪ ಜಾಗರೂಕರಾಗಿ ಓಡಾಡಿ, ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಗಣಪತಿಯ ಅಷ್ಟೋತ್ತರ ಜೊತೆಗೆ ಬಾಳೆಹಣ್ಣನ್ನು ಪ್ರಧಾನವಾಗಿ ಮಕ್ಕಳಿಗೆ ಹಂಚಿ ಮರಿಬೇಡಿ, ಇದು ಭಾಳ ಮುಖ್ಯ. ತುಲಾರಾಶಿ ಪ್ರಯತ್ನದಿಂದ ಲಾಭವನ್ನು ಮಾಡ್ತಕ್ಕಂಥದ್ದು ಕಾಂಬಿನೇಷನ್ ತೋರಿಸ್ತದೆ. ಸಣ್ಣ ಪ್ರಯಾಣದಿಂದ ಲಾಭ ಬರ್ತದೆ, ಮಾತಿನಿಂದ ಲಾಭ ಬರ್ತಕ್ಕಂಥದ್ದಿದೆ, ಲಾಭದ ವಾತಾವರಣವಿದೆ. ಜೊತೆಗೆ ತುಲಾರಾಶಿಯಲ್ಲಿರ್ತಕ್ಕಂಥವ್ರಿಗೆ ವಿದ್ಯಾರ್ಥಿಗಳು ಕೂಡ ಶುಭತ್ವ ಇರ್ತಕ್ಕಂಥದ್ದು, ವ್ಯಾಪಾರ ವಹಿವಾಟುಗಳು ಸ್ವಲ್ಪ ಲಾಭವನ್ನು ತರ್ತದೆ. ಈ ದಿನ ಶುಭವಾಗಲಿ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರೆಗೂ ಹಣಕಾಸಿನ ವಿಭಾಗದಲ್ಲಿ ಶುಭ ಬರ್ತದೆ. ಹೆಸರು ಕೀರ್ತಿ ಪ್ರತಿಷ್ಠೆ ಲಭ್ಯತೆಯನ್ನು ತೋರಿಸ್ತಕ್ಕಂಥ ದಿನ. ಖಂಡಿತವಾಗಿ ವೃಶ್ಚಿಕ ರಾಶಿಯವ್ರಿಗೆ ಶುಭದ ದಿನ. ಕೆಲಸದ ಒಂದು ವಿಚಾರದಲ್ಲಿ ಲಾಭ ಬರ್ತದೆ, ಅಥಾರಿಟಿಯ ವಿಚಾರದಲ್ಲಿ ಲಾಭ ಬರ್ತಕ್ಕಂಥದ್ದಿದೆ. ಖಂಡಿತವಾಗಿ ಒಳ್ಳೆಯದಾಗಲಿ. ಇಲ್ಲಿ ಸಾಧ್ಯವಾದರೆ ಚಪಾತಿಯನ್ನು ಹಸುಗಳಿಗೆ ದಾನವಾಗಿ ಕೊಡ್ತಕ್ಕಂಥದ್ದು, ಹಾಗೆ ಸೂರ್ಯ ಆದಿತ್ಯ ಹೃದಯವನ್ನು ಪಠನೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಆ ಧನುರಾಶಿಯವರ ಈ ದಿನದ ಫಲಾಫಲ, ಯಾರ ಫೇವರು ತಗೊಳ್ಬೇಡಿ. ಈ ದಿನ ಸಹಾಯ ಹಸ್ತಕ್ಕೋದ್ರೆ ಇದನ್ನು ಮೋಸ ಆಗ್ತದೆ, ನಿಮ್ಗೆ ಯಾರು ಸಹಾಯಕ್ಕೂ ಬರೋದಿಲ್ಲ. ಹಿರಿಯರ ಮಾರ್ಗದರ್ಶನ ಭಾಳ ಮುಖ್ಯ, ಗುರುವಿನ ಅನುಗ್ರಹ ಭಾಳ ಮುಖ್ಯ ಆಗ್ತದೆ ಧನುರಾಶಿ. ವಿದ್ಯಾರ್ಥಿಗಳಿಗೆ ಪದಚ್ಯುತಿ ಅಂದರೆ ಅರ್ಥಾತ್ ವಿದ್ಯಾರ್ಥಿಗಳಿಗಿನ್ನ ಕೆಲಸಗಾರರಿಗೆ ಪದಚ್ಯುತಿ, ಕೆಲಸ ಫ್ಲಕ್ಚುಯೇಟ್ ಆಗ್ತದೆ. ವಿದ್ಯಾರ್ಥಿಗಳಿಗೆ ಸೋಂಬೇರಿತನ ಬರುತ್ತೆ. ವ್ಯಾಪಾರ ವಹಿವಾಟುಗಳು ನಷ್ಟವನ್ನು ಹೊಂದತಕ್ಕಂಥದ್ದು ಇದೆ, ಜಾಗರೂಕರಾಗಿರ್ತಕ್ಕಂಥದ್ದು ಭಾಳ ಮುಖ್ಯ. ಶಿವನ ಅಷ್ಟೋತ್ತರ, ರುದ್ರ ಚಮಕಗಳನ್ನು ಪಠಣೆ ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ. makara rashi. ಮಕರ ರಾಶಿಯವರಿಗೆ ಇದ್ದಕ್ಕಿದ್ದಾಗೆ ಧನಾಗಮದ ಒಂದು ಸೂಚನೆ ಸಿಗ್ತದೆ. ಆದರೂ ಸಹಿತ ಒಂದು ಭಯದ ವಾತಾವರಣ ಇರ್ತಕ್ಕಂಥದ್ದಿರುತ್ತೆ. ಕೇವಲ 12 ಮನಿ ಪ್ರಾಪ್ತಿ ಆಗ್ತಕ್ಕಂಥದ್ದು ತೋರಿಸಿದರೂ ಕೂಡ ಒಂದು ರೀತಿಯಾಗಿ ಗಾಬರಿಯ ವಿಚಾರಗಳು ನಿಮ್ಮ ಮನಸ್ಸನ್ನು ಆವರಿಸ್ಕೊಳ್ತಕ್ಕಂಥದ್ದಿರುತ್ತೆ. ಓಂ ಸೋಂ ಸೋಮಾಯ ನಮಃ ಮಂತ್ರವನ್ನು ವಾಯುವ್ಯ ಅಭಿಮುಖವಾಗಿ ಕೂತು ಪಠಣೆಯನ್ನು ಮಾಡಿ ಎಚ್ಚರವಾಗಿರಲಿ. ಕುಂಭರಾಶಿ. ಕುಂಭರಾಶಿಯವರಿಗೆ ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತದೆ. ಒಂದು ಬದಲಾವಣೆ, ವ್ಯಾಪಾರ ಬದಲಾವಣೆಯನ್ನು ಅಪೇಕ್ಷೆಯನ್ನು ಮಾಡ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ ಕುಂಭರಾಶಿಯವರು. ದಾಂಪತ್ಯದಲ್ಲಿ ಶುಭತ್ವ ಇರತಕ್ಕಂಥ ದಿನ, ವಿದ್ಯಾರ್ಥಿಗಳಿಗೆ ಶುಭವಿರ್ತಕ್ಕಂಥ ದಿನ. ಒಟ್ಟಾರೆಯಾಗಿ ನೀವು ಈ ದಿನ ಎಸ್ಪೆಷಲಿ ನಿಮ್ಮ ಎದುರಾಳಿಯನ್ನು ಸರಿಯಾಗಿ ಪರಾಮರ್ಶಿಸಿ ನಂಬಿ, ಇಲ್ಲಾಂದರೆ ಸ್ವಲ್ಪ ಮಟ್ಟಿಗೆ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಕುಂಭರಾಶಿಯವರಿಗೆ ತೋರ್ತದೆ. ಮಿಕ್ಕ ವಿಚಾರ ಖಂಡಿತವಾಗಿ ಶುಭ. ಕೊನೆಯದಾಗಿ meena rashi. ಮೀನರಾಶಿಯವರಿಗೆ ಕೋರ್ಟ್ ಕಚೇರಿಯ ವಿಚಾರದಲ್ಲಿ ಗೆಲುವು, ಶತ್ರುವಿನ ಮೇಲೆ ವಿಜಯವನ್ನು ಸಾಧಿಸ್ತಕ್ಕಂಥ ದಿನ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತದೆ. ಸಾಲದಿಂದ ವಿಮುಕ್ತಿಯನ್ನು ಗಳಿಸ್ತಕ್ಕಂಥ ದಿನ ಕೂಡ ಈ ಮೀನರಾಶಿಯವ್ರಿಗಿದೆ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ದಿನ, ವ್ಯಾಪಾರಸ್ಥರಿಗೂ ಕೂಡ ಸಾಧಾರಣವಾಗಿರ್ತಕ್ಕಂಥ ದಿನ. ಮಿಕ್ಕ ಎಲ್ಲ ವಿಚಾರದಲ್ಲಿ ಸ್ವಲ್ಪ ಸಾಧಾರಣವಾಗಿರುತ್ತೆ, ಆದರೆ ಆರೋಗ್ಯದ ಬಗ್ಗೆ ಗಮನವನ್ನು ಹರಿಸಿ ಮೀನರಾಶಿಯವರು. ಇಷ್ಟು ದ್ವಾದಶ ರಾಶಿಗಳ ಈ ದಿನದ ಫಲಾಫಲ. ದುಸ್ವಪ್ನಗಳು ಕಾಡ್ತಾ ಇದೆ, ಸರಿಯಾಗಿ ನಿದ್ದೆ ಬರ್ತಾ ಇಲ್ಲ. ಕೇವಲ ನೀವು ಮೆಹಂದಿಯ ಹೂವಗಳನ್ನು, ಪುಷ್ಪಗಳನ್ನು, ಮೆಹಂದಿ ಪುಷ್ಪಗಳನ್ನು ನಿಮ್ಮ ತಲೆ ದಿಂಬತ್ರ ಇಟ್ಕೊಂಡು ಮಲಗ್ತಕ್ಕಂಥ ಕೆಲಸ ಮಾಡಿ. ನಿಧಾನಕ್ಕೆ ನಿದ್ರಾಹೀನತೆಯ ಜೊತೆ ದುಸ್ವಪ್ನಗಳು ದೂರ ಆಗುತ್ತೆ, ಶುಭವನ್ನು ಕೊಡುತ್ತೆ, ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.